ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಬಂದಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಬಂದಿತು. ಕಣ್ಣಿಗೆ ಗೌರವದ ಗರಿಯೇರಿ ಮುದ್ದಾಗಿ ನೀನು ಅನ್ನ ಅಣ್ಣ ಅನ್ನೋದೇ ನನಗೆ ತೀರಕ್ಕೆ. ನನ್ನಾನೆಯಲ್ಲ ನಿನಗಾಗಿ ತಾ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ.
ಅವರ್ದು ಕೊಟ್ಟು ಹಬ್ಬ.
ನೋಡಿ ಕರಮರಾಜ್ ಅವರೇ, ನಾ ಕರೆದಕ್ಷಣ ಈ ನನ್ನ ಮನೆಗೆ ಅತಿಥಿಯಾಗಿ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷ. ಅದು ಅಲ್ಲದೆ ಈ ಚಿಕ್ಕ ಹಳ್ಳಿಯಲ್ಲಿ ನಿಮ್ಮಂಥವ್ರು ಎಂ ಬಿ ಬಿ ಎಸ್ ಓದ್ತಾ ಇದ್ರೆ ಅಂದಮೇಲೆ ನಮ್ಮಂಥ ಗೌಡರಿಗೂ ತುಂಬಾನೇ ಹೆಮ್ಮೆ ಅನಿಸ್ತಾ ಇದೆ. ನಿಮ್ಗೇನಾದರೂ ಹಣದ ತೊಂದರೆ ಆದರೆ ನನಗೆ ಫೋನ್ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ಆಯ್ತು ಗೌಡ್ರೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ.
ಹತ್ ಬೆಳತನಕ ಹಚ್ಚ ಹತ್ತು ನಂಬರ್ನ್ಯಾಗ ಆರು ನಂಬರ್ ಸಿಗಸುವ ಅದಾವ. ಒಂದ್ ಮಿಸ್ ಆದ್ರ ನೀ ಎಲ್ಲಿ ಸಿಗಸಾವ? ಹಚ್ಚ ಬೆಳತನಕ ಹಚ್ಚ. ಗೌಡ್ರ ಏನ್ರಿ ಅದು?
ಏನ
ಇವನ್ ಸಲುವಾಗಿ ನಾ ಹುಟ್ಟಿನೋ, ನನ್ನ ಸಲುವಾಗಿ ಇವ ಹುಟ್ಟ್ಯಾನೋ, ನಾವಿಬ್ರು ಸೇರಿ ಏನ್ ಇವ್ ಹುಟ್ಟಿವೋ ಏನ್ರಿ?
ಹೇ ಸಮಾಧಾನ, ಹೇ ಸಮಾಧಾನ ಆಗೋ, ಹೇ ಸಮಾಧಾನ, ಹೇ ಸಮಾಧಾನ ಕೈ
ಓ ಅಣ್ಣ ಏನ್ ಮಾಡಾಕತ್ತೀನಿ?
ಸಮಾಧಾನ, ಹೇ ಸಮಾಧಾನ.
ಅರ್ಧ ತಾಸು ದಿನ ಸಮಾಧಾನ ಆದಿ. ಏ
ಕರಮರಾಜ್ ಅವರೇ, ತಂಗ್ಯವ, ಈಗ ಬಂದೋದ ಮುಸುಡಿನ ಎಲ್ಲಾದ್ರೂ ನೋಡಿದೀಯ?
ಅಣ್ಣ ಇಲ್ಲ ಅಣ್ಣ, ಎಲ್ಲೂ ನೋಡಿಲ್ಲ. ನಿಜ ಹೇಳ್ತಾ ಇದ್ದೀನಿ ಅಣ್ಣ, ಎಲ್ಲೂ ನೋಡಿಲ್ಲ.
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳ್ಕೊಳತ್ತೆ. ನನ್ ತಂಗಿ ಅಂತೋಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ಎಲ್ಲಿ ನೋಡಿದೆ ಹೇಳ?
ಅಣ್ಣ ಅದು ಕಾಲೇಜಿನಲ್ಲಿ ನೋಡಿದ್ದೆನಪಣ್ಣ.
ಕಾಲೇಜ್ ಅಂದ್ಮೇಲೆ ಒಬ್ಬರಿಗೊಬ್ಬರು ನೋಡೋದು ಮಾತಾಡ್ಸೋದು ಇದ್ದ ಇರ್ತದ. ಅಷ್ಟೇನಾ ಮತ್ತೇನಾದ್ರೂ?
ಅಷ್ಟೇ ಅಣ್ಣ, ಅಷ್ಟೇ ಅಷ್ಟೇ ಅಷ್ಟೇ.
ಯಾಕವ ಮೈ ಕೈ ಎಲ್ಲ ನಡಗಕತ್ತೈತಿ,
ಚಳಿ ಆಗ್ತಾ ಇದೆ ಅಣ್ಣ,
ಮುಖ ಎಲ್ಲ ಬೆವರಾಕತ್ತೈತಿ,
ಸೆಕೆ ಅಣ್ಣ.
ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೆ ಏನು ಸಂಬಂಧ ಅಂತ?
ಅಣ್ಣ ಅದು ನಾನವರನ್ನ ಪ್ರೀತಿಸ್ತಾ ಇದ್ದೀನಣ್ಣ.
ಏ ನಿಂತಲ್ಲೇ ತುಂಡು ತುಂಡ ಕತ್ತರ್ಸ ಹಾಕ್ಬಿಡ್ತೀನಿ. ಪ್ರೀತಿ ಅಂತ ಕಂತೆ ಸಂತೆ ತಂಗ್ಯವ, ಈ ಪ್ರೀತಿ ಪ್ರೇಮ ಮೊಹಬ್ಬತ್ ಇಷ್ಕ್ ಅನ್ನೋದು ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಕಟ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿಯನ್ನು ತುಂಬಿಕೊಂಡ್ರೆ ಹೃದಯದ ಕೆಳಗ ಹಸಿವನ್ನ ತುಂಬಿಕೊಂಡ್ರು ಹೊಟ್ಟೆ ಐತೆ. ಒಂದ ಒಂದು ಸಾರಿ ಹಸಿವು ಚುರುಗುಟ್ಟಿದ್ರ ಯಾರ ಮನಿ ಬೇಕಾದ್ರೂ ಹೋಗಿಸ್ತೈತಿ. ಈ ಜಗತ್ತಿನಾಗ ಬದುಕ್ಬೇಕಾದ್ರ ದುಡ್ಡು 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 ಇರ್ಬೇಕ್. ದುಡ್ಡೊಂದಿದ್ರ ಹೆತ್ತಪ್ಪ ಅವನ್ ಬಿಟ್ಟು ಬೇಕಾದ್ ಖರೀದಿ ಮಾಡ್ಬೋದು. ಹಾಗ ಅನ್ಕೊಂಡವ್ ನಾನು, ಹಾಗ ಬಾಳ್ತಾ ಇರೋ ನಾನು. ನೋಡ್ತಂಗ್ಯವ, ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ, ಅರ್ಥ ಆಗೋ ವಯಸ್ಸು ನಿಂದಲ್ಲ. ಇದನ್ನ ನಿಲ್ಗ ಬಿಟ್ರ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಡ ಬಿಕಾರಿಗೂ ಒಳ್ಳೇದು. ಇಲ್ಲವಾದ್ರ ನಿಮ್ಮಣ್ಣ ಒಂಥರ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಮಾಡಬೇಡ. ನಾನ್ ಸರಿ ಇಲ್ಲ.
ಅಣ್ಣ, ನಮ್ಮ ಹತ್ರ ಹಣ ಆಸ್ತಿ ಅಂತಸ್ತಿದೆ ಅಂದ ಮಾತ್ರಕ್ಕೆ, ಚಪ್ಲಿನ ಚಿನ್ನದಲ್ಲಿ ಮಾಡಿಸಿದ್ವಿ ಅಂದ ಮಾತ್ರಕ್ಕೆ ತಲೆ ಮೇಲೆ ಹೊತ್ತು ಮೆರೆಯಕ್ಕಾಗೋದಿಲ್ಲ ಅಣ್ಣ. ನಾನು
ಶಬಾಷ್ ಶಬಾಷ್. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿವಾದ ಹೇಳೋಷ್ಟು ದೊಡ್ಡೋಳಾಗ್ಬಿಟ್ಲು ನನ್ನ ತಂಗಿ. ಹಾ ಹಾ ಈ ರೀತಿ ಮಾತಾಡ್ತಾ ಇರೋದು ನಿನ್ನ ಕಲಿತ ವಿದ್ಯೆ ಅಲ್ಲ, ಹೊಲಸು ನಾರ್ತಾ ಇರೋ ನಿನ್ನ ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ, ಇಲ್ಲವಾದ್ರೆ ಅಣ್ಣ ಒಂದ್ ಸರಿ ಮಾಡ್ಬೇಕಾಗತ್ತ.
ಹಾಗಾದ್ರೆ ಇದೇ ನಿಮ್ ಕೊನೆ ಮಾತಾ?
ಹೌದು.
ನಂದು ಒಂದು ಮಾತಿದೆ.
ಏನು?
ಎಷ್ಟೇ ಆದ್ರೂ ನಾನ್ ನಿನ್ ತಂಗಿ, ನೀ ಕುಡ್ದ್ಬಿಟ್ಟ ಹಾಲನ್ನೇ ಕುಡ್ದ್ ಬೆಳೆದವಳು ನಾನು. ನಿನಗೆಷ್ಟು ಹಠ, ಸೊಕ್ಕು, ದುರಂಕಾರ, ದೌಲತ್ತಿದೆಯೋ ಅದಕ್ಕೆ ಡಬಲ್ ನನ್ಗೂ ಕೂಡ ಇದೆ. ನೋಡೋಣ, ನಾನು ಅವರನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತ ಆಗೋದ್ರದೇ ಅದು ಅವರನ್ನೇ. ಅವರನ್ನ ಬಿಟ್ಟು ಯಾರನ್ನಾದ್ರೂ ಕರ್ಕೊಂಡ್ ಬಂದು ಈ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿಸ್ತೀನಿ ಅನ್ನೋದೇ ನಿಜವಾದ್ರೆ ನೀ ಕಟ್ಟಿಸುವ ತಾಳಿ ನನಗಲ್ಲ, ನನ್ನ ಹೆಣಕ್ಕೆ.
ನಾನು ತಪ್ಪು ಮಾಡ್ಬಿಟ್ಟೆ ಅನಿಸ್ತಾ ಇದೆ. ಚಿಕ್ಕ ವಯಸ್ಸಿನ ತಂದೆ ತಾಯಿಗಳು ಕಳೆದುಕೊಂಡ ನನ್ನ ತಂಗಿ ತಪ್ಪಲಿ ಎಂದು ಇದೇ ಬೆನ್ ಮೇಲೆ ಕುಂದರ್ಸ್ಕೊಂಡು ಇದೇ ಕೈ ತುಣಿಸಿದ್ನಲ್ಲ, ಅದೇ ನಾನು ಮಾಡಿರೋ ತಪ್ಪು. ಇವಳು ಚಿಕ್ಕವಳಿದ್ದಾಗಲೇ ಕತ್ತು ಸಿಕ್ಕೊಂಡು ಹಾಕ್ಬಿಟ್ಟಿದ್ರೆ ಇವತ್ತು ಜನರ ಮಧ್ಯೆ ನನ್ನ ಮರ್ಯಾದೆ ಹೋಗ್ತಾ ಇರ್ಲಿಲ್ಲ. ಛೇ, ಇವಳು ನನ್ನ ತಂಗಿನ ಹೇಳ್ಕೊಳ್ಳೋದಕ್ಕೂ ಅಸಹ್ಯ ಆಗ್ತಾ ಇದೆ.
ಆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ಈ ಬಾಲಕ
ಮುಂದೆ ನೀ ಹೋದಾಗ ನಿಂದೆ.
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಕಳಿಸಿದ. ಒಲ್ಲೆ ಒಲ್ಲೆ ಅಂದ ಹುಡುಗಿ ಒಲಿದಿದ್ದು ಯಾರಿಗೆ? ಚುಟು ಚುಟು ಚುಮು ಚುಮು. ವಾರಂಟ್ ರಾತ್ರಿ ಹತ್ತು ಮೂವತ್ತಕ್ಕೆ.
ಏನಾಗಿ ಎಲ್ಲಂದರಲ್ಲಿ ಬರೀ ಮೆಟ್ಟ ಹಾರಾಡಕತ್ತವು. ಯಾರ್ಯಾಕ ಬಾಯಿ ಮಾತಾಡಿಂದ ಸಮಾಧಾನ ಮಾಡಾಕತ್ತಿಲ್ಲ. ಈಕಿ ನಮ್ಮ ಮಣಿ ಮಮ್ಮಿ, ಈಕಿ ಅಣ್ಣಗ ನಿಗುರು ನಿಗುರು ಅಂಟಾಳ. ಹಾಗಾದ್ರೆ ನನ್ನೊಂದೊಂದು ಮಾತು ಕೇಳು ಅಣ್ಣ, ನಮ್ಮಲ್ಲಿ ಹಣ, ಆಸ್ತಿ, ಅಂತಸ್ತು, ಪೈಸೆ ಯವ್ವ ಇವು ಎಲ್ಲ ಒಂದ. ಇವು ಉಸು ಸೇರೆ ಬಡ್ಯಾಕತ್ಲಿಕ್ಕಿ. ಬಂಗಾರ ಚಪ್ಲಿನ ಮಾಡಿಸಿ ನಾವು ಕಾಲಲ್ಲೇ ಮಡಿಬೇಕು, ಇಲ್ಲ ಮೊಣಕಾಲು ತುರ್ಕೊಂತೀವಿ ನಾವು. ಏ ಮಮ್ಮಿ ಬಾಯಿ ಇಲ್ಲ ಬಾ ಅಂದ್ರೆ ಹಂಗೆ ಯಾಕೆ ಡಿಸ್ಕೋ ಶಾಂತಿ ಬಂದಂಗೆ ಬರ್ತಿ ಹಿಂಗೆ? ಯಾಣ ಬೇ ಏನಿಂದ ಇಟ್ಟೊತ್ತನ ನಿಗುರು ನಿಗುರು ಹೊಂಟಿದ್ದಲ್ಲ, ಯಾರು ಆಧಾರ್ ಕಾರ್ಡ್ ಮೇಲೆ ಹೊಂಟಿದ್ದೇವ?
ನಿಂದೇ ಆಧಾರ್ ಕಾರ್ಡ್ ಮೇಲೆ.
Wow, so nice baby. Me ಯವ್ವ ನಾ ಸತ್ತ ಎರಡು ತಾಸಾಗೈತಿ.
ಹ್ಮ್
ಏನ ಅಣ್ಣನು ಎರಡು ಚಲೋ ಬಲಪದವಂತ ಉಳ್ದೀನಿ ನಾನು, ಇಲ್ಲ ಅಂದ್ರೆ ಹಾಕಿದ್ ನಾನು. ಅಲ್ಲ ಮಮ್ಮಿ, ನಿಮ್ಮ ಅಣ್ಣಗೆ ನಿಗುರು ನಿಗುರಿ ನಾ ಅವನ್ನ ಪ್ರೀತಿ ಮಾಡ್ತೀನಿ, ಅವನ್ನ ಮದುವೆ. ಯಾರವ ಕುರುಸಾಲ್ಯ?
ಅದೇ ನಮ್ಮ ಮನೆಗೆ ಬಂದಿದ್ರಲ್ಲ, ಕಾಫಿ ಕುಡ್ದು ಹೋದ್ರಲ್ಲ, M B B S Karamraj.
ಹಾಂ ಓ ಅವನವನ ಬೈಪಾಸ್ ಒಂದು ಕಾಪಿ ಕುಡ್ದು ಈ ನಮನಿ ಗದ್ಲ ಮಾಡ್ಯಾನ ನೋಡ್ರಿ ಮಗ ಅವ. ಅಲ್ಲ ಮಮ್ಮಿ, ಅವಂದು ಏನು ನೋಡಿ ನೀನು ಮನಸ್ಸು ಕೊಟ್ಟೆವ?
ಅವನ ವಿಶಾಲವಾದ ಮನಸ್ಸು.
ಇಷ್ಟು ದೊಡ್ಡದೈತಿ ಅವಂದು. ಅಂದ್ರ ಬಾಗಲಕೋಟೆ ವಿಶಾಲ್ ಮಾಟ್ನ ಸಿಗ್ತೈತಲ್ಲ ಅದನು? ಹಾಂ, ಈ ಓ ಹಾಟ್ ಅವ್ವಾ ನೋಡ್ಯಾಡ ಅಕ್ಕಿನೂ ಶಳಿನ, ಅದಕ್ಕೆ ಹೊಕ್ಕ್ಯಾಳ. ಈಗೇನು ಮಮ್ಮಿ,
ನೀನೇ ಅಣ್ಣನ ಹತ್ರ ನಮ್ಮಿಬ್ಬರ ಮದುವೆ ವಿಚಾರ ಮಾತಾಡಬೇಕು.
ನಾ ಭೂಮಿ ಮ್ಯಾಗ ಬದುಕ್ಬೇಕನ್ನೋ ಆಸೆನೇ ಇಲ್ಲ ನಿನಗೆ. ನಿಮ್ಮ ಅಣ್ಣನ ಮಕ ನೋಡೀನ, ಅವನು ಮೂಗು ಜಗ್ಗಿದ್ರೆ ರಬ್ಬರ್ ಬ್ಯಾಂಡ್ ಜಗ್ಗದಂಗ ಆಗತ್ತೆ.
ಹ್ಮ್
ಹಾಂ, ಅವನ ಮುಂದೆ ನಾ ಹೇಳ್ಬೇಕ?
ಹೌದಣ್ಣ,
ಕಲಾಸ ಮಾಡ್ತಾನ ಅವ ನನ್ನ.
ನೀನೇನಾದ್ರೂ ಅಣ್ಣನ ಮುಂದೆ ನಮ್ಮ ಮದುವೆ ವಿಚಾರ ಮಾತಾಡದೆ ಹೋದ್ರೆ ನಾನು ಸತ್ತೇ ಹೋಗ್ತೀನಣ್ಣ.
ಯವ್ವ ಸಾಯಿ ಸುದ್ದಿ ಒಟ್ಟ ಎತ್ತ ಬಡವ ಯವ್ವ ಹಡ್ದವ್ವ. ಹಿಂದೆ ನಾಲ್ಕು ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ ನೀವ ಮೆರೆದಿರಿ ಫುಲ್. ಬೇಬಿ ಟೂರ್ಗೆ ಹೋಗೋಣ ಬೇ, ಹೊಸ ಕಾರ್ ತೆಗಿ ಅನ್ನೋದು, ಕಾರ್ನ್ಯಾಗ ಕುಂದರ್ಸ್ಕೊಳ್ಳೋದು, ಹೈವೇ ರಸ್ತೆ ಹಿಡ್ಕೊಂಡು ಹೋಗೋದು, ಚಲೋ ಬ್ರಿಡ್ಜ್ ಹುಡ್ಕೋದು, ಒಂದು ಬ್ರಿಡ್ಜ್ ಕಡೆ ತರಬೇಸಿ ಬೇಬಿ ಇಲ್ಲಿ ಶೆಲ್ಬಿ ಚಂದ ಬರ್ತಾವ ಫೋಟೋ ತಕ್ಕೊಳ್ಳೋಣವೇ ಅನ್ನೋದು. ಬೇಬಿ ಇಬ್ರು ಕೂಡ ತಕ್ಕೋಣ, ಬ್ಯಾಡ ಬೇಬಿ ಮೊದಲು ನೀ ನಿಂದ್ರ ನಾ ಆಮೇಲೆ ತಕ್ಕೋತೀನಿ ಅನ್ನೋದು. ಕಟ್ ಕಡೆ ತುದಿಗೆ ನಿಂದ್ರಿಸ್ಬಿಡುದು, ದುಗ್ತಾ ದುಗಿಸಿ ಹೋಗ್ಬಿಡುದು, ಮುಗೀತ. ಅವಂಗೇನೋ ಈಜು ಬರ್ತೈತಿ, ಈಜು ಬಂದಾನವ. ಇವಂಗೆಲ್ಲಿ ಈಜು ಬರ್ತೈತಿ? ಇವಂದು ಬೈಪಾಸ ಭಾಳ ಐತಿ ಅಲ್ಲಿ. ಇನ್ನೊಂದು ಚಾಲು ಆಗೈತಿ ಇವ್ರದ್ದು ಇನ್ಸ್ಟಾಗ್ರಾಮ್ನ್ಯಾಗ, ಲೀಲಾ ಬಂದು ಬಿಡು, ಲೀಲಾ ಲೀಲಾ ಬಂದು ಬಿಡಿಲ್ಲ ಬಿಲ್ಲ. ಮಮ್ಮಿ ಮಮ್ಮಿ ಇವ ನಡ್ದವ್ ನಿಮ್ಮ, ನೀ ಸಾಯ್ತ್ಯಾ ಇವ ಸಾಯ್ಸರ ನೀವು. ಅದು ಅಲ್ ಮಮ್ಮಿ, ಒಂದನೇ ಮೀಟೆಲ್ಲಾಗಿನಿ
ಹ್ಮ್ ಕಾಲೇಜ್,
ಕಾಲೇಜ್, ಎರಡನೇದು
ಕ್ಯಾಂಟೀನ್,
ಕಾಲೇಜ್ ಕಲಿಯಕ್ಕೆ ಹೋಗಿ ಏನು ಬರೀ ಮೀಟ್ ಹಾಕಕ್ಕೆ ಹೋಗಿ ಅವನ. ಮೂರನೇದು
ಇಲ್ಲೇ ಮನೆಯಲ್ಲಿ.
ಯೋ ಎಂಥ ಗಂಡದರಿ ರೀಕಿದು ಅಂತ ಅಣ್ಣನ ಇಟ್ಕೊಂಡು ಅವನ ಮನ್ಯಾಗ ಕರೆಸಿ. ಇನ್ನು ನಾಲ್ಕನೇದ್ದು ಡೈರೆಕ್ಟ್ ಯಾರೂ ಇಲ್ಲನ? ಇಲ್ಲ, ಗೊತ್ತಿಲ್ಲ ಅವ್ರಿಗೆ ಅದೇ ಅದು. ಈಗ ನಾನು ನಿಮ್ಮ ಅಣ್ಣ ಹೇಳ್ಬೇಕು, ಒಪ್ಪಿಸ್ಬೇಕು.
ಹೌದು. ಹ್ಮ್.
ಹೋಗ್ ಅಲ್ಲಿಂದ್ರ ಹೋಗಿ ಹೇಳ್ತೀನಿ. ಗೌಡ್ರ
ಏನಾತಲೇ ಹೇಳ.
ಗೌಡ್ರ ಏನೋ ಒಂದೆರಡು ಮಾತು ಮಾತಾಡಂದ್ರೆ ಮಾತಾಡ್ತೀನಿ ರೀ, ಬ್ಯಾಡ ಅಂದ್ರೆ ಮುಚ್ಕೊಂಡು ಸೈಡಿಗೆ ನಿಂದಿರ್ತೀನಿ.
ತನಗ್ ತಿಳಿಲಿಲ್ಲ ಅಂದ್ರ ಗಾಡಿ ಕೇಳಂತ ಹೇಳ್ಯಾರ ಹಿರಿಯರ ಬೊಗಳ.
ಗೌಡ್ರ, ಇರಕ್ಕೆ ಬೇಕು ತಂಗಿ ಅದಾಳ, ಭಾಳ ಪ್ರೀತಿಯಿಂದ ಬೆಳೆಸಿರ್ರಿ. ಆಕಿ ಯಾರನ್ನ ಇಷ್ಟಪಟ್ಟ ಅಂತ ಮದಿ ಮಾಡ್ಕೊಟ್ಟು ಬಿಡ್ರಲ್ಲ.
ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದು ನಿನ್ನ ತಂಗಿಂತ ಬಡ ಬಿಕಾರಿ ಪ್ರೀತಿಸಿದ್ರ ಕೊಟ್ಟು ಮದುವೆ ಮಾಡ್ತಿದ್ಯಾ?
ಕೊಡಬೇಕ್ರಿ, ನಮ್ಮ ತಂಗಿಯರ್ ಚಂದ ಇರ್ಬೇಕಂದ್ರ ಕೊಡ್ಬೇಕು. ನಾವು
ಏ ಬಿಕಾರಿ ಬುದ್ಧಿ ಬಿಕಾರಿಗೇನ ಬರೋದು ಅಂತ ಸಂದರ್ಭ ಬಂದ್ರ ಇವಳಿಗೆ ತೊಟ್ಟು ವಿಷ ಹಾಕಿ ಕೊಂದ್ ಹಾಕ್ತೀನಿ ವಿನಃ ಮದುವೆ ಆಗೋದಕ್ಕೆ ನಾ ಬಿಡಂಗಿಲ್ಲ.
ನಾನು ಬಿಡಂಗಿಲ್ಲ.
ಹೌದ್ರಿ, ವಯಸ್ಸಿಗೆ ಬಂದು ಹುಡುಗದಳಕಿ ಅವ್ನ್ ಕರ್ಕೊಂಡು ನೀವು ಪೋತ್ ಹಾದ್ಲಂದ್ರ ಮನಿ ಮರ್ಯಾದೆ ಯಾರ್ದೊಕ್ಕತಿ? ನಮ್ದ. ಅದಕ್ಕ ಅಕಿನ್ನ ದಾರಿಗೆ ಹೋಗಿ ಹಿಡ್ಕೋಬೇಕ್ರಿ. ಆಮೇಲೆ ಐತ್ ನೋಡ್ರಿ ಉಲ್ಲಟ್ಟ ಪಲ್ಲಟ್ಟ ಪಲ್ಲಟ್ಟ ಉಲ್ಲಟ್ಟ.
ಗೌರ್ಯ, ಇದ್ರಾಗೇನ್ರ ಹೆಚ್ಚು ಕಡಿಮೆ ಆದ್ರ?
ಗೂಟು ಸುದ್ದಿನ ಬಾಡಪ್ಪ ಯಪ್ಪ, ಮೂರ್ ದಿವ್ಸ ಆತು ಗೂಟ ಜಗ್ಗಾಗ್ಯಾವು, ಒಟ್ಟ ಬೇಡ.
ಯಾಕ?
ಆಯ್ತಳ್ರಿ, ಒಪ್ಪಿಸ್ತೀನಿ ನಾ. ಹ್ಞೂ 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 ಮತ್ತೆ ಎಲೆಕ್ಷನ್ ನಿಂತ್ರಿ ಅಂತ ಚಲೋ ಆತ್ ನೋಡಿ ಇದ್ರದ್ದು.
ಆಯ್ತಲ್ಲ,
ಎಲೆಕ್ಷನ್ ಅಂದ್ರೆ ಸಾಕ.
ಮೂರು ಸಾರಿ ಅರ್ಶಿನ್ಲೆ ಮತ್ತೆ ಗಾಂಸೂರಾಗ ನಿಂದ್ರಾಮದೀನಿ ನಾನು.
ಹೌದಪ್ಪ, ಊರು ಉದ್ಧಾರನ ಅದು.
ಏ ನಮ್ಮ ಮಾವ ರೇವಪ್ಪ ಮೂರು ಸಾರಿ ಗೆದ್ದಾನ, ಮತ್ತ ಅವ್ರ ಸೊಸಿಲೆ ನಾನು ನಾನೊಂದು ಆರು ಸಾರಿ ಗೆಲ್ಲೋದು ಬೇಡನ?
ಕಂಡಿಲ್ಲನ? ಯಾಕೆ ಗೌಡಪ್ಪ ನಿಂದು ಹೆಣ್ಣು ನರ ಕಟ್ಟ ಮಾಡಿ ಮರ್ತೀಯ ನೀ?
ಆತು, ಇವತ್ತು ಒಂದ್ ದಿವ್ಸ ಲಾಸ್ಟ್.
ಹಾಂ ಆಯ್ತಾಳ್ರಿ, ಹೋರಿ. ಹಾಂ ನಾ ಒಪ್ಪಿಸ್ತೀನಿ ಹೋರಿ.
ಅಣ್ಣ ಏನಂದ್ರು ಅಣ್ಣ?
ನೀನು ದುಬ್ಬು ಉರಿಲ್ಲವ ಯವ್ವ, ಯಾ ನಮ್ಮನೆ ಬಿರ್ಸಿಲಿ ಹೆಟ್ಟಿದ್ಯಾ ನೀನು? ನೀನು ಹೆಣ ಯಾತ್ಲಿ? ಯಾವ ಅಣ್ಣ ರುಸಲಿ ಎಲ್ಲದ ನಾವ?
ನಮ್ಮಣ್ಣ
ಯಾರು?
ನಮ್ಮಣ್ಣ.
ಓ ಮಮ್ಮಿ ನೀನು ಅದೀನಿ ಇಲ್ಲೇ?
ಹ್ಮ್
ಹ್ಞೂ ಅಂದನವ.
ಯಾವಾಗಂತೆ
ಅದು ದೀಪಾವಳಿ ಮುಗಿದ ಮ್ಯಾಗ ಆಷಾಢ ಚಾಲು ಆಗತ್ತಂತ ನೋಡು. ಆಷಾಢ ಮುಗಿದ ಮ್ಯಾಗ ರಾವು ಕಾಲ.
ಅಣ್ಣ?
ಹಾ,
ಮದ್ವೆ ಯಾವಾಗಂತೆ?
ಯಾರ ಮದಿವಿ
ನಂದೇ.
ನಿಂದ? ಹ್ಞೂ ಅಂದಾನ.
ಅದೇ ಯಾವಾಗ?
ಒಟ್ಟು ಹ್ಞೂ ಅಂದಾನ, ಗೊತ್ತಿಲ್ಲ, ಹ್ಞೂ ಅಂದಾನ. ಆದ್ರೆ ಒಂದು ಕಂಡೀಷನ್ ಹೇಳ್ಯ ನಾವು, ಕಾಲೇಜಿಗೆ ಹೋಗ್ಬೇಕಾರೆ ನೀವು ಒಬ್ಬಕ್ಕೆ ಹೋಗಂಗಿಲ್ಲ.
ಏನು? ಮತ್ತೆ?
ಒಬ್ಬಕ್ಕೆ ಹೋಗ್ಬೇಕು, ಹೋಗಂಗಿಲ್ಲ ಅಲ್ಲ, ಒಬ್ಬಕ್ಕೆ ಹೋಗ್ಬೇಕು. ನಾಲ್ಕು ನಾಲ್ಕು ಮಂದಿ ಗೆಳತಿಯರ ಜೊತೆ ಇಲ್ಲ. ಅಣ್ಣ ನಂಗೆ ಕಾರ್ ಕೊಡು, ಸ್ಕೂಟಿ ಕೊಡು, ಬೈಕ್ ಕೊಡು. ಇಲ್ಲ, ನಂದ ಮೂರು ಗಾಲಿ ರಿಕ್ಷೆ ಐತಿ, ತೊಗೊಂಡು ಬರ್ತೀನಿ. ಓ ಓ ಯಾಕೆ ಸೇಂಜಿ ಖಾಲಿ ಆತನ? ಮಮ್ಮಿ ನಿಮ್ಮ ಅಣ್ಣಗೆ ಹೇಳಿ ಮದ್ವೆ ಹ್ಞೂ ಅನ್ಸೀನಿ, ಹೋಗು.
ಹ್ಮ್
ನಾನು ಸುಸ್ತಾಗೇನಿ, ಹೆಗ್ರೈಸ್ ಮಾಡ್ಕೊಂಬ ಹೋಗು.
ಎಗ್ ರೈಸಾ?
ಆದ್ರೆ ತತ್ತಿ ಹಾಕ್ಬಿಡವ ಯವ್ವ, ಒಟ್ಟ ತತ್ತಿ ಹಾಕ್ಬೇಡ.
ತತ್ತಿ ಹಾಕ್ತೆ ಎಗ್ ರೈಸಾ?
ನನಗೆ ಗೊತ್ತಿಲ್ಲ ಮಮ್ಮಿ, ಮ್ಯಾಗ ನೀನು ಎಗ್ಗಂತ ಬರೀ ಬುಡಕ್ ವೈಟ್ ರೈಸ್ ಇಡು, ನಾ ತಿಂತೀನಿ. ಹೋಗು, ಇದು ಬ್ಯಾಡ ಬಿಡು, ನಿಂಗೆ ಲೆಕ್ಕನ ಹರಿಯಂಗಿಲ್ಲ ಅದು.
ಹ್ಮ್
ಒಳಗೆ ಹೋಗು, ಜ್ಯೂಸ್ ಮಾಡ್ಕೊಂಬ. ಜ್ಯೂಸ್ ಹೆಣ್ಣರ ಹೌದು ಇಲ್ಲಿ ಯಾವ ದಿವಸ ಅಂತ ಅದ ಹಳದಿ ಕಲರ್ ಇರ್ತೈತಿ, ತೌಡು ತೌಡು ಇರ್ತೈತಿ.
ಯಾವ ಜ್ಯೂಸ್?
ಓ ಅಣ್ಣ, ನೀ ಬೆಳಿಗ್ಗೆ ಹಿಡ್ತಿಲ್ಲ, ಅದನ್ನ ಹೇಳಕತ್ತಿಲ್ಲ. ಬ್ಯಾಡ ಮಮ್ಮಿ, ಅವ ಸಾರಸೆ ಬಿಟ್ಟವ. ಹೋಗು, ಒಳಗೆ ಹೋಗಿ ಪಾಯಸ ಮಾಡ್ಕೊಂಬ ಪಾಯಸ. ಗ್ವಾ ತಡಿ ಹೇಳ್ತೀನಿ ಸಮಾಧಾನ. ನೀ ಪುಗುಶಟ್ಟೆ ಹೊಡ್ಯಾಕತ್ತಿ ಬಿಡು. ಅದ ಮಮ್ಮಿ, ಗೋಡಂಬಿ ದ್ರಾಕ್ಷಿ ಹಾಕಿರ್ತಾರ ಪಾಕಿಲ. ಹೋಗು, ಅದನ್ನ ಮಾಡ್ಕೊಂಬ ಹೋಗು.
ಹೋ, ಶಾವ್ಗೆ ಪಾಯಸನಾ?
ವಾ, ಶಾವ್ಗಿ ಪಾಯಸಣ್ಣ. ಶಾವ್ಗಿ ಪಾಯಸ ಮಾಡ್ಬೇಕಾರೆ ಹಿಂಗ್ ಮಾಡ್ತಾರನ? ಹಿಂಗ ಪುಟ್ಟದ್ ಪುಡು ಮಾಡಾಕತ್ತಾರ, ಹೊಟ್ಟೆ ಹೋಗತ್ತದ ಅಲ್ಲೇ. ಹೋಗ. ಓ ಶಾವ್ಗಿ ಪಾಯಸನ್ ಹೋಗ. ಚಂದಾಗ
ಹ್ಮ್.
ಚಮಚೆ ಹಾಕ್ಬೇಡ, ಕೈಲಿ ಅಳಿಗಾಡ್ಸು. ಓ ಶಾವ್ಗೆ ಪಾಯಸನ್. ಇವ್ ರವ್ ಈಕಿ ನಿನ್ನ ಸ್ಪ್ರಿಂಗ ಸ್ಪ್ರಿಂಗ್ ತಿಂಗ್ ಹಡ್ದಾಳ, ನೀ ಯಾರಿಗೆ ಗೊತ್ತು ಶಾವ್ಗೆ ಪಾಯಸನ್ ಅಂತ.